ಮಾಡಬೇಕಾಗಿದ್ದು ನಮ್ದು ಜವಾಬ್ದಾರಿ ಅಂತ ಹೇಳಕ ನಾನು ಬಹಳ ಸಂತಸದಿಂದ ಇವತ್ತೊಂದು ವಿಷಯ ವ್ಯಕ್ತಪಡಿಸ್ತೀನಿ. ಅದ್ರ ಜೊತೆಗೆ CCTVಗಳನ್ನ ನಮ್ಮ ನಮ್ಮ ಕಾಲೋನಿಯಲ್ಲಿ ಹಾಕಬೇಕು. ಸಾಕಷ್ಟು ಕಳ್ಳತನ ಯಾಕೆ ಆಕ್ಕವಂದ್ರೆ ಅದು ನಮ್ದು ಬೇಜವಾಬ್ದಾರಿ ಅದ. ನಾವು ಕೂಡ ಪೊಲೀಸ್ ಲಾಸ್ಟ್ ಟೈಮ್ ಒಂದು SP ಸಾಹೇಬ್ರು ಬಹಳ ದೊಡ್ಡ ಟೆನ್ಷನ್ ಆಗಿಬಿಟ್ಟದ್ದು ಕಳ್ಳತನದ್ದು. ಅವಾಗ ರಾತ್ರಿ ಕೂಡ ನಾವು ಕೂಡ ಪೊಲೀಸರ ಜೊತೆ ಯುವಕರು ಒಂದು ತಂಡ ಕಟ್ಟಿಕೊಂಡು ಹಗಲು ರಾತ್ರಿ ಮಾಡಿದಾಗ ಅವಾಗ ಒಂದು ಹಂತಕ್ಕೆ ಆಯ್ತು. ಆದ್ರೆ ಈ ವಿಷಯದಲ್ಲಿ ಏನಂದ್ರೆ ವಿಶೇಷವಾಗಿ ನಮ್ಮ ಜವಾಬ್ದಾರಿ ಏನದಂದ್ರೆ ಸಾರ್ವಜನಿಕರು ಪ್ರತಿಯೊಂದು ಸಣ್ಣ ವಿಷಯ ಆಗಲಿ ನಾವು ಪೊಲೀಸರಿಗೆಲ್ಲ ಅಲ್ಲಿ ನಮ್ಮ ನಮ್ಮ ಏರಿಯಾದಾಗ ನಾವು ನಾವು ಮಾಡಬೇಕು. ಇದ್ರೊಳಗೊಂದು ಓದ್ತಿದ್ವಿ ಬಹಳ ವಿಶೇಷ ಅಂದ್ರೆ ಪ್ರೋ ಆಕ್ಟಿವ್ ಪೊಲೀಸಿಂಗ್. ಮೊದಲು ಪ್ರತಿಕ್ರಿಯೆಯನ್ನ ನಾವು ಹೋಗಿ ಪೊಲೀಸರಿಗೆ ಹೇಳಿದಾಗ ಸಮಸ್ಯೆ, ಆದ್ರೆ ಪೊಲೀಸರು ಮನೆ ಮನೆಗೆ ಬರತಕ್ಕಂಥ ದೊಡ್ಡ ಜವಾಬ್ದಾರಿ ಏನದಲ್ಲ ಅವ್ರು ಮಾಡತ್ತಾರ. ಅದಕ್ಕೆ ನಾವು ಕೂಡ ಕೈ ಜೋಡಿಸ್ಬೇಕಾಗ್ಯದ. ಜೊತೆಗೆ ಬರೇ ಪೊಲೀಸರು ಅಷ್ಟೇ ಮನೆ ಮನೆಗೆ ಬೇಡ, ಪ್ರತಿಯೊಬ್ಬರು ಮನೆಯ ಯುವಕ ಯುವತಿಯರು ಪೊಲೀಸ್ ಆಗ್ಬೇಕಂತ ಪರಿಸ್ಥಿತಿ ಇವತ್ತು ಬಂದದ. ನಾವು ನೀವೆಲ್ಲರೂ ಕೂಡ ಪೊಲೀಸರಾಗಿ ಪೊಲೀಸರ ಕಣ್ಣಾಗಿ ಇಂಥ ಅಪರಾಧಿಗಳು ತಿಂಗಳಾನ್ಗಟ್ಲೆ ಬಹುಶಃ ಈ ರಾಜ್ಯದಲ್ಲಿ ಬೆಚ್ಚಿ ಬೀಳಿಸತಕ್ಕಂಥ ವಿಷಯ ಏನಂದ್ರೆ ಮನಗುಳಿಯಲ್ಲಿ ಬ್ಯಾಂಕ್ ಇದ್ದು ಕೋಟಿಗಟ್ಟಲೆ ಹಣದ ವ್ಯವಹಾರ, ಸಾರ್ವಜನಿಕರು ಸಾವಿರಾರು ಕುಟುಂಬಗಳು ಅನಾಥ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ವು. ನಮ್ಮ ಇಟ್ಟಿರ್ತಕ್ಕಂಥ ಮೊದಲೇ ಬಡವರು ನಾವು ಸಾಲಕ್ಕಾಗಿ ಬ್ಯಾಂಕ್ನಾಗ ಬಂಗಾರ ಇಟ್ಟಿರ್ತೀವಿ, ಆ ಬಂಗಾರ ತುಡುಗಾಯ್ತಲ್ಲ, ನಮ್ಮ ಬಂಗಾರ ಸಿಗಂಗಿಲ್ಲ ಅಂತಿರ್ತಕ್ಕಂಥ ಸಾವಿರಾರು ಕುಟುಂಬಗಳಿಗೆ ತಿಂಗಳುಗಳೆಲ್ಲ ಆ ದಿಸೆಯಲ್ಲಿ ಎಲ್ಲ ಪೊಲೀಸ್ ಇಲಾಖೆ ಅವರು ಹಗಲಿರುಳು ತಮ್ಮ ಕುಟುಂಬದ ಹಗಲು ರಾತ್ರಿ ನಿದ್ದೆಗೆಟ್ಟು ಈ ವಿಜಯಪುರನ ಅಪರಾಧ ಮುಕ್ತ ಜಿಲ್ಲೆಯನ್ನಾಗಿ ಮಾಡಕ್ ಹೊರಟಿದ್ದಾರೆ. ಅವ್ರಿಗೆ ನಾವು ಏನ್ ಹೇಳತ್ತೀವಿ ಅಂದ್ರೆ ಇಡೀ ಜಿಲ್ಲೆ ಎಲ್ಲ ಜನರು, ಹೆಣ್ಣು ಗಂಡು ತಾಯಿ ಸೋದರ ಎಲ್ಲ ಕೂಡ ನಾವು ಎಲ್ಲವನ್ನು ಮರೆತು ಪೊಲೀಸ್ ಇಲಾಖೆಗೆ ಕಣ್ಣಾಗಿ ಕಣ್ಣಿರೋಣ, ಅವ್ರಿಗೆ ಹೆಗಲಿಗೆ ಹೆಗಲು ಕೊಡೋಣ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈಗಾಗಲೇ ನಾವು ನೋಡಿದ್ದೀವಿ, ಲಕ್ಷ್ಮಣ್ ಅವರು SP ಅವರು ಮಾತಾಡುವಾಗ ಮನೆ ಮನೆ ಪೊಲೀಸ್ ಬಗ್ಗೆ ಬಹಳ ಚೆನ್ನಾಗಿ ಕನ್ನಡದಲ್ಲಿ ಪೊಲೀಸಿಂಗ್ ಹಿಸ್ಟ್ರಿಯಿಂದ ತಗೊಂಡ ಈಗಿನ ದಿವಸದಲ್ಲಿ ಏನೇನು ನಡೆದಿದೆ ಮತ್ತು ಈ ಕಾರ್ಯಕ್ರಮ ಏನಿದೆ ಅದರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಹೇಳಿದ ಮೇಲೆ ನಾವು ಉದ್ಘಾಟಕರಾಗಿ ಬರ್ತೀವಿ, ನಾವು ಯೋಚನೆ ಮಾಡ್ತೀವಿ ಈಗ ಮುಂದೆ ಏನು ಮಾತಾಡೋಣ ಅಂತ. ಆಮೇಲೆ ಬಂದಿದ್ರು ನಮ್ಮ ಶರಣು ಅವರು. ನನ್ನ ಮನಸ್ಸಿನಲ್ಲಿ ಏನಿತ್ತು ಶರಣು ಅವರು ಹೇಳ್ಬಿಟ್ಟಿದ್ದಾರೆ, ಪ್ರೋಆಕ್ಟಿವ್, ಇದು ಪ್ರೋಆಕ್ಟಿವ್ ಪೊಲೀಸ್ ಅಂತ. ಇಲ್ಲಿವರೆಗೆ ನಾವು ಮಾಡ್ತಾ ಬಂದಿದ್ದೀವಿ ರಿಯಾಕ್ಟಿವ್ ಪೊಲೀಸ್ ಅಂತ.
ರಿಯಾಕ್ಟಿವ್ ಅಂದರೆ ನಾವು ಸ್ಟೇಷನಲ್ಲಿ ಕುತ್ಕೊಂತೀವಿ, ಏನಾದ್ರು ಘಟನೆ ಆಗಿದ್ರೆ ಬಂದು ಕಂಪ್ಲೇಂಟ್ ಕೊಡಿ, ನಾವು ಸಮಾಧಾನ ಮಾಡ್ತೀವಿ. ಈಗ ಮನೆಗೆ ಹೋಗಿ ನಾವು ಸಮಸ್ಯೆಗಳನ್ನು ಕೇಳ್ಕೊಂಡು ಅಲ್ಲೇ ಅದನ್ನು ಸಮಾಧಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಬಂದಿದ್ರು ನಮ್ಮ ಹವಲ್ದಾರ್ ಅವರು, ಅಡಿಯಪ್ಪ ಅವರು, ಪ್ರೇಮಾನಂದ್ ಅವರು, ಧನರಾಜ್ ಅವರು, ಅಶೋಕ್ ಮತ್ತು ಕೊನೆಯದಾಗಿ ಸಿದ್ದು ಅವರು. ಅಶೋಕ್ ಅವರು ಇನ್ನುಳಿದ ನಾನು ಏನೇನು ಯೋಚನೆ ಮಾಡಿದೆ, ಮಾತಾಡಲಿಕ್ಕೆ ಏನು ಉಳಿದಿಲ್ಲ ನಿಜವಾಗಿ. ಆದರೆ ರಿಪಿಟೇಷನ್ ಕಾಸ್ಟ್ನಲ್ಲಿ ಹೇಳ್ತೀನಿ, ಈ ಮನೆ ಮನೆಗೆ ಪೊಲೀಸಿಂಗ್ನಲ್ಲಿ ಪೊಲೀಸರು ತಮ್ಮ ಮನೆಗೆ ಬರ್ತಾರೆ, ಸಮಸ್ಯೆಗಳನ್ನು ಕೇಳ್ಕೊಡ್ತಾರೆ. ನೀವು ಕೂಡ ನಿಮ್ಮ ಸಮಸ್ಯೆಗಳನ್ನು ಬಿಚ್ಚಿಟ್ಟು ಹೇಳ್ಬಹುದು. ಏನು ಸಮಸ್ಯೆ ಇಲ್ಲಾಂದ್ರೂ ಸಹ 4-5 ನಿಮಿಷ ಅವರಿಗೆ ಕುತ್ಕೊಳ್ಳಿಕ್ಕೆ ಅವಕಾಶ ಕೊಡಿ, ಅವರ ಜೊತೆಗೆ ಮಾತಾಡಿ, ನಿಮ್ಮ ಸಹೋದರರು ಅಂತ ಟ್ರೀಟ್ ಮಾಡ್ಕೊಂಡು ನೀವು ಕಳಿಸಿ ಅಂತ ನಾನು ನಿಮ್ಮೆಲ್ಲರಿಗೆ ಕೇಳಿಕೊಡ್ತೀನಿ. ಇದು ಒಂದು ಮನೆ ಮನೆಗೆ ಪೊಲೀಸಿಂಗ್ ನಮ್ಮ ಮಾನ್ಯ ಗೃಹ ಸಚಿವರು ಮಾರ್ಗದರ್ಶನ ಅಂತೆ, ನಮ್ಮ DGN IGP ಸಾಹೇಬರು ಡಾಕ್ಟರ್ ಸಲೀಂ ಅವರ ನಿರ್ದೇಶನ ಅಂತೆ ಈಗ ನಾವು ಬಿಜಾಪುರ ಪೊಲೀಸ್ನಲ್ಲಿ ಸಹ ಇದನ್ನು ಅಳವಡಿಸ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಬೇಕಾಗಿರುತ್ತದೆ. ತಮ್ಮೆಲ್ಲರಿಗೆ ವಂದನೆಗಳು ಇಷ್ಟು ಸಂಖ್ಯೆಯಲ್ಲಿ ಬಂದು ಕೊನೆಯವರೆಗೆ ಕೇಳ್ಕೊಳ್ಳಿಕ್ಕೆ. ವಿಶೇಷವಾಗಿ ನಮ್ಮ ಯುವಕ ಯುವತಿಯರು, ಸುಮಾರು ಸ್ಟೂಡೆಂಟ್ಸ್ ಬಂದಿದ್ದಾರೆ, ನಾನು ನೋಡ್ತಾ ಇದ್ದೀನಿ. ಮನೆ ಮನೆಗೆ ಪೊಲೀಸಿಂಗ್ ಬಗ್ಗೆ ಸಾಕಷ್ಟು ಮಾತಾಯಿತು. ಈಗ ನೀವು ಎಲ್ಲರಿಗೆ, ವಿಶೇಷವಾಗಿ ನಮ್ಮ ಯುವಕರಿಗೆ ನಾನು ಮೂರು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಫಸ್ಟ್ ಥಿಂಗ್ is, ನಾವು ಈ ಹಿಂದೆ ನೋಡಿದ್ದೀವಿ, ನಮ್ಮ ಹಳ್ಳಿನಲ್ಲಿ, ನಮ್ಮ ಟೌನ್ನಲ್ಲಿ ಈ ಹಿಂದೆ ಸುಮಾರು ಮನೆ ಕಳ್ಳತನ ಆಗ್ತಿತ್ತು, ವೆಹಿಕಲ್ ಕಳ್ಳತನ ಆಗ್ತಿತ್ತು, ಈಗಲೂ ಆಗ್ತಾ ಇದೆ. ಬಟ್ ಅದಕ್ಕಿಂತ ಜಾಸ್ತಿ ಈಗ ಪ್ರಾಪರ್ಟಿ ನಮ್ಮದು ಸೈಬರ್ ಕ್ರೈಮ್ನಲ್ಲಿ ಹೋಗ್ತಾ ಇದೆ. ತಮ್ಮೆಲ್ಲರಿಗೂ ಗೊತ್ತಿರಬಹುದು, ಬಹುಶಃ ನಿಮಗೆ ಯಾರು ವಿಕ್ಟಿಮ್ ಆಗಿದೆ ಅಂತಾನೂ ಗೊತ್ತಿರಬಹುದು ಅಂತ ಅನ್ಕೊಂತೀನಿ. So just for the sake of ನಿಮಗೆ ಎಷ್ಟು ನಾಲೆಜ್ ಇದೆ ಅಂತ ನಾನು ಕೇಳಿಕೊಡ್ತೀನಿ. ಈ ಡಿಜಿಟಲ್ ಅರೆಸ್ಟ್ ಬಗ್ಗೆ ಯಾರ್ಯಾರಿಗೆ ಗೊತ್ತಿದೆ ಸ್ವಲ್ಪ ಕೈ ಎತ್ತಬೇಕು. ಡಿಜಿಟಲ್ ಅರೆಸ್ಟ್ ಅಂದ್ರೆ ಏನು? ಮೂರ್ನಾಲ್ಕು ಜನಕ್ಕೆ ಮಾತ್ರ ಗೊತ್ತಿದ್ರೆ ನಾಳೆ ನೀವು ಆ ಸಮಸ್ಯೆಗೆ ಒಳಗಡೆ ಬಂದ್ಬಿಡ್ತೀರಿ. ಸೊ ದಯವಿಟ್ಟು ಡಿಜಿಟಲ್ ಅರೆಸ್ಟ್ ಅಂದ್ರೆ ಏನು, ಈಗ ಎಲ್ಲ ಕೈಯಲ್ಲಿ ಮೊಬೈಲ್ ತಗೊಂಡು ನೀವು ಗೂಗಲ್ ಸರ್ಚ್ ಮಾಡ್ತಾ ಇದ್ದೀರಲ್ಲ, ಗೊತ್ತಿರಬಹುದು ನಿಮಗೆ ಡಿಜಿಟಲ್ ಅರೆಸ್ಟ್, ಬಟ್ ಹೇಳಲಿಕ್ಕೆ ನೀವು ಬಯಸ್ತಾ ಇಲ್ಲ. ಆ ಮಾತನ್ನ ನೀವು ನಿಮ್ಮ ಕುಟುಂಬದವರಿಗೆ ಹೇಳ್ಕೊಡ್ಬೇಕು, ಯಾವ ತರ ಜನ ಮೋಸ ಮಾಡ್ತಾ ಇದ್ದಾರೆ. ನಿಮಗೆ ಡೆಬಿಟ್ ಕಾರ್ಡ್ ನಾಳೆ ಬಂದ್ ಆಗುತ್ತೆ, ನಿಮ್ಮ ATM card ನಾಳೆ ಬಂದ್ ಆಗುತ್ತೆ, ಆಧಾರ್ ಅಪ್ಡೇಟ್ ಆಗಿಲ್ಲ, ನಿಮಗೆ ಒಂದು OTP ಬರ್ತದೆ ಅಂತ ಕಾಲ್ ಬಂದಿದೆ. ಈಗ ನಾಳೆಯಿಂದ ನಿಮ್ಮ ಅಥವಾ 2 ತಾಸು ನಂತರ ನಿಮ್ಮ ಡೆಬಿಟ್ ಕಾರ್ಡ್ ಬಂದಾಗುತ್ತೆ, ಬೇಗ ಒಂದು OTP ಕೊಡಿ. ಯಾರೊಬ್ಬರಿಗೆ ಕಾಲ್ ಬಂದಿದೆಯಾ? ಕೈ ಎತ್ತಿ.
ಸರಿ, ನಿಮಗೆ ಗೊತ್ತಿದ್ರೆ ನೀವು ಅವರಿಗೆ ಅದೇ ತರ ರಿಪ್ಲೈ ಕೊಟ್ಟಿರ್ಬೇಕು. ಬಹುಶಃ ನಿಮಗೆ ಗೊತ್ತಿರ್ಬೋದು ಈ ತರ ಮೋಸ ಮಾಡ್ತಾರೆ. ವಾಟ್ಸಪ್ ಗ್ರೂಪ್ನಲ್ಲಿ ನೀವು ಎಲ್ಲ ಹಗಲು ರಾತ್ರಿ ಬ್ಯುಸಿ ಇರ್ತೀರಿ, ಬಹಳ ಕಠಿಣ ಪ್ರಶ್ನೆ ಮಾಡ್ತೀರಿ. ಅದರಲ್ಲಿ ಯಾವ ಯಾವ ಮೆಸೇಜ್ ಬಂದಿದೆ, ಗುಡ್ ಮಾರ್ನಿಂಗ್, ಗುಡ್ ನೈಟ್, ಅದರ ಮಧ್ಯದಲ್ಲಿ ಒಂದು ಬಂದ್ಬಿಡ್ತದೆ ನಿಮಗೆ ಮನೆಯಲ್ಲಿ ಕುತ್ಕೊಂಡು 9,000, 10,000, 15,000 ಪರ್ ತಾಸ್ ನಿಮಗೆ ಸಂಬಳ ಸಿಗ್ತದೆ ಅಂತ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಡಿ. ನೋಡಿದ್ದೀರಾ ಎಷ್ಟು ಜನ? ಸ್ವಲ್ಪ ಕೈ ಎತ್ತಿ. ಈಗ ನೋಡಿ, ಎಷ್ಟು ಜನ ಅನ್ಎಂಪ್ಲಾಯ್ಡ್ ಹುಡುಗರು ಹುಡುಗಿಯರು ಅಲ್ವಾ? ಜನರಲಿ ಅವರು ಏನ್ ಮಾಡ್ತಾರೆ, ನಿಮ್ಗೆ ಯೂಟ್ಯೂಬ್ ನಲ್ಲಿ ಕೆಲವು ವಿಡಿಯೋ ಲೈಕ್ ಮಾಡ್ಲಿಕ್ಕೆ ನಿಮ್ಗೆ ದುಡ್ಡು ಬರ್ತದೆ ಅವು ಎಲ್ಲ. ಎಲ್ಲಿಯೋ ಮುಂದೆ ಹೋಗಿ ನೋಡಿದ್ರೆ ಏನಾಗ್ತದೆ, ದುಡ್ಡು ಕೇಳ್ತಾರೆ ನಿಮ್ಗೆ. ಸ್ವಲ್ಪ ನಿಮ್ಗೆ 150 ರುಪೀಸ್ ಆಮಿಷ ಕೊಟ್ಟು ಆಮೇಲೆ ನಿಮ್ಗೆ ದುಡ್ಡು ಕೊಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ, ನೀವು ಕೊಡ್ತಾ ಇರ್ತೀರಿ ಅಂತ. ಸೊ ಇದು ಒಂದು ಇದೆ. ಈ ಹಿಂದೆ ಲಾಟ್ರಿ ಸಿಕ್ಕಿದೆ ಅಂತ ಒಂದು ಮೆಸೇಜ್ ಬರ್ತಿತ್ತು ಇಮೇಲ್ ಮುಖಾಂತರ, SMS ಮುಖಾಂತರ. ಇದು these all are part of cyber crime. ನಿಮಗೆ ಗೊತ್ತಿದ್ರೆ ದಯವಿಟ್ಟು ಇದನ್ನು ನೀವು ನಿಮ್ಮ ಕುಟುಂಬದವರಿಗೆ ಹಂಚಿಕೆ ಮಾಡಿ. ಎಸ್ಪೆಷಲಿ the aged person, ನಿಮ್ಮ ಈ ಪೆನ್ಷನರ್ಸ್ ಇರ್ತಾರೆ, ಅವರಿಗೆ ಹೇಳಿ ಈ ತರ ನಡೀತಾ ಇದೆ, ಇದರಲ್ಲಿ ನಾವು ಬರಬಾರ್ದು. ಯಾಕೆಂದ್ರೆ ಒಂದು ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿ ನಮ್ಮ ಬೆಳಗಾಂ ಜಿಲ್ಲೆನಲ್ಲಿ ಒಬ್ಬರು ರಿಟೈರ್ಡ್ ದಂಪತಿಗಳು 70-80 year old suicide ಮಾಡ್ಕೊಂಡಿದ್ದಾರೆ. ಯಾವ ಮಟ್ಟಕ್ಕೆ ಹೋಗುತ್ತೆ ಸೈಬರ್ ಕ್ರೈಮ್? ಎಲ್ಲಿಯೂ ಯಾವುದೋ ಮೂಲೆಗೆ ಕುತ್ಕೊಂಡು, ವೆಸ್ಟ್ ಬಂಗಾಲ್, ಜಾರ್ಖಂಡ್ ನಲ್ಲಿ ಕುತ್ಕೊಂಡು ಇಲ್ಲಿ ಬೆಳಗಾಂನಲ್ಲಿ ಒಬ್ಬ ಮುದುಕ ಮುದುಕಿಗೆ ಕೊಲೆ ಮಾಡಿಸಿದ್ದಾರೆ. ಅವರು ಕೊಲೆನೇ ಇದೆ, ಸೂಸೈಡ್ ಮಾಡ್ಕೊಂಡಿಲ್ಲ, ಅವರೇ ಕೊಲೆ ಮಾಡಿದ್ದಾರೆ. ಸೊ ಸೈಬರ್ ಕ್ರೈಮ್ ಒಂದು. ಎರಡನೇದು, ನೀವು ನ್ಯೂ ಏಜ್ನವರು ಇದ್ದೀರಿ, ಮತ್ತೆ ನಮ್ಮ ಇವರು ಅಶೋಕ್ ಅವರು ಬಹುಶಃ ಹೇಳಿದ್ರು, ಎಲ್ಲ ನೀವು ಕಿತ್ಕೊಂಡಿದ್ದೀರಿ ನನ್ನ ಸಬ್ಜೆಕ್ಟ್. ಆದ್ರೆ ರಿಪಿಟೇಷನ್ ಕಾಸ್ಟ್ ನಲ್ಲಿ ಹೇಳ್ತೀನಿ, ಈ ಮಾದಕ ದ್ರವ್ಯದಿಂದ ಸ್ವಲ್ಪ ದೂರ ಇರಬೇಕು. ನಿಮ್ಮ ಈಗ ವಯಸ್ಸು ಯಾವ ತರ ಇದೆ that you will be attracted toward narcotic substances, ಮಾದಕ ದ್ರವ್ಯಗಳು ಸ್ವಲ್ಪ ದೂರ ಇರಬೇಕು. ದೂರ ಅಲ್ಲದೆ ಎಲ್ಲಿ ನಡೀತಾ ಇದೆ ಅದರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಕೊಟ್ಟು ಈ ಸಮಸ್ಯೆ, ಈ ಬಹಳ ಕೆಟ್ಟ ಸಮಸ್ಯೆಗೆ ಒಂದು ಕಡಿವಾಣ ಹಾಕ್ಲಿಕ್ಕೆ ನಮ್ಮ ಕೈ ಜೋಡಿಸ್ಬೇಕು. ಮೂರನೇದು, ಈಗಾಗಲೇ ನಮ್ಮ ಎಲ್ಲ ಭಕ್ತರನ್ನ ಎಲ್ಲ ಲಿಸ್ಟ್ ಔಟ್ ಮಾಡಿದ್ರು, ಮತ್ತೆ ನಾನು ರಿಪೀಟ್ ಮಾಡ್ತೀನಿ. ಯಾವ ತರ ಬಾರ್ಡರ್ ನಲ್ಲಿ ಪೊಲೀಸರು, ನಮ್ಮ ಸೋಲ್ಜರ್ಸ್ಗಳು ಪ್ರೊಟೆಕ್ಷನ್ ಕೊಡ್ತಾರೆ, ದೇಶ ಒಳಗಡೆ ಪೊಲೀಸರು ಪ್ರೊಟೆಕ್ಷನ್ ಕೊಡ್ತಾರೆ. ಅದು ನಿಮ್ಗೆ ಸ್ವಲ್ಪ ವಯಸ್ಸಾದ ನಂತರ ಗೊತ್ತಾಗುತ್ತೆ. ಕರೋನಾ ಬಗ್ಗೆ ಬಹುಶಃ ನಿಮ್ಮೆಲ್ಲರಿಗೆ ಗೊತ್ತಿರ್ಬೋದು, 5 ವರ್ಷ ಹಿಂದೆನೇ ಆಗಿದೆ. ರೋಡ್ ಮೇಲೆ ನಿಂತ್ಕೊಂಡು ಯಾರು ಅದನ್ನು ಎನ್ಫೋರ್ಸ್ ಮಾಡಿದ್ರು? ಲಾಕ್ಡೌನ್ಗೆ ಎನ್ಫೋರ್ಸ್ ಮಾಡುವಾಗ ಯಾರಿದ್ರು ರೋಡ್ ಮೇಲೆ. ಸೊ ದೇಶ ಒಳಗಡೆ ಏನಾದರೂ ಸಮಸ್ಯೆ ಬಂದ್ರೆ ನಿಮ್ಗೆಲ್ಲ ಕೇಳ್ತೀನಿ, ನಿಮ್ಮ ಮನೆ ಪಕ್ಕದಲ್ಲಿ ರಾತ್ರಿಗೆ ನೀವು 2 ಗಂಟೆಗೆ ಎದ್ದುವಾಗ ಪಕ್ಕದಿಂದ ಒಂದು ಲೈಟ್ ಬರ್ತಾ ಇದೆ. ಲೈಟ್ ಬಂದ ತಕ್ಷಣ ನಿಮ್ಗೆ ಮನಸ್ಸಿನಲ್ಲಿ ಬಂತು ಏಲಿಯನ್ ಬಂದಿದ್ದಾರೆ ಅಂತ, ಬೇರೆ ಗ್ರಹದಿಂದ ಏಲಿಯನ್ ಬಂದಿದ್ದಾರೆ. ನೀವು ಯಾಕೆ ಫೋನ್ ಮಾಡ್ತೀರಿ? ಪೊಲೀಸರು ಬಂದು ಏನ್ ಮಾಡ್ಬೇಕು?
ಏಲಿಯನ್ ಬಂದಿದ್ದಾರೆ ಅಲ್ಲ. ಸೊ ಬೇಸಿಕ್ಲಿ ಪೊಲೀಸರು ಅಂದ್ರೆ ಫಸ್ಟ್ ರಿಸ್ಪಾಂಡರ್. ಕಂಟ್ರಿ ಒಳಗಡೆ ನಿಮ್ಗೆ ರಕ್ಷಣೆ ಕೊಡೋದು ಫಸ್ಟ್ ಯೋಚನೆ ಬರ್ತಾ ಇದ್ರು. ಎಷ್ಟು ಕೆಟ್ಟ ಅವ್ರದ್ದು ಸಂಗತಿ ಇದ್ರು ಸಹ, ಅವ್ರ ಬಗ್ಗೆ ಎಷ್ಟು ಕೆಟ್ಟ ನಿಮ್ಗೆ ಹೇಳಿಕೊಟ್ರು ಸಹ, ನೀವು ಫಸ್ಟ್ ಸಹಾಯ ತಗೊಳ್ಳಿಕ್ಕೆ ಅವರ ಹತ್ತಿರ ನಾವು ಹೋಗ್ತೀರಿ ಅಲ್ವಾ? ಸೊ ಈ ಮಾತನ್ನ ಹೇಳಿದ್ರೆ, ಈಗ ಮನುಗುಡಿ ಬಗ್ಗೆ ಕೂಡ ಒಬ್ರು ಇಬ್ರು ಮಾತಾಡಿದ್ರಿ. ಆ ಕಳ್ಳರು ನೀವು ಎಲ್ಲರೂ ಓದಿರ್ಬೇಕು ನ್ಯೂಸ್ ಪೇಪರ್ನಲ್ಲಿ. 4 ತಿಂಗಳು ಹಗಲು ರಾತ್ರಿ ಅವರು ಬಹಳ ಪರಿಶ್ರಮ ಮಾಡಿ, ಬಹಳ ವೆಬ್ ಸೀರೀಸ್ ನೋಡಿ, ಮೂವಿ ನೋಡಿ, 4 ತಿಂಗಳು ಬಹಳ ಪರಿಶ್ರಮ ಮಾಡಿ ಈ 50 ಕೋಟಿ ಇಂದ ಮೇಲ್ಪಟ್ಟ ಗೋಲ್ಡ್ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಪೊಲೀಸರು ಒಂದ್ ತಿಂಗಳು ಹಗಲು ರಾತ್ರಿ ಕೆಲಸ ಮಾಡಿ ಅದನ್ನು ಹಿಡಿದಿದ್ದಾರೆ. ಯಾರು ದೊಡ್ಡವರು? ಸೊ ಪೊಲೀಸ್ ಇಲಾಖೆಗೆ ನೀವು ಎಲ್ಲ ಸೇರ್ಬೇಕು ಅಂತ ನಿಮ್ಗೆ ಕೇಳ್ಕೊಡ್ತಾ ಇದ್ದೀನಿ. ನಮ್ಮ ಇಲಾಖೆನಲ್ಲಿ ನಾಲ್ಕು ಹಂತದಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇರೋದು. ಒಂದು ಕಾನ್ಸ್ಟೇಬಲ್ ಹಂತದಲ್ಲಿ, ಒಂದು ಸಬ್ ಇನ್ಸ್ಪೆಕ್ಟರ್ ಹಂತದಲ್ಲಿ, ಒಂದು DYSP ಹಂತದಲ್ಲಿ ಅಂಡ್ ಒಂದು IPS ಹಂತದಲ್ಲಿ. ನೀವು ಸಾಮರ್ಥ್ಯ ಇದೆ, ನಿಮ್ಮ ಹತ್ತಿರ ಸಾಮರ್ಥ್ಯ ಇದೆ, ದೈಹಿಕ ಸಾಮರ್ಥ್ಯನ ಇರಬೇಕು, ಬೌದ್ಧಿಕ ಸಾಮರ್ಥ್ಯನ ಇರಬೇಕು, ಇಲಾಖೆಗೆ ಸೇರ್ಕೊಳ್ಳಿ. ಇನ್ನೊಮ್ಮೆ ಇಷ್ಟು ಸಂಖ್ಯೆಯಲ್ಲಿ ಬರಲಿಕ್ಕೆ ತಮ್ಮೆಲ್ಲರಿಗೆ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ಈ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮವನ್ನು ಸಾರ್ವಜನಿಕರ ಸಹಭಾಗಿತ್ವ ಎಷ್ಟು ಪ್ರಮುಖತೆ ಹೊಂದಿದೆ, ಅದನ್ನು ಎಲ್ಲರಿಗೂ ಮುಟ್ಟಿಸುವಲ್ಲಿ ಯುವಕರದ ಪಾತ್ರ ಬಹಳ ಇದೆ ಅಂತ ಆಶಯದ ನುಡಿಗಳನ್ನಾಡಿದ ನಮ್ಮ ನೆಚ್ಚಿನ IGP ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ವಂದನೆಗಳು. ಇದೀಗ ವಂದನಾರ್ಪಣೆಯನ್ನು ಶ್ರೀ ರಾಮನಗೌಡ ಹಟ್ಟಿ, ಅಡಿಷನಲ್ SP ಸಾಹೇಬರು ನಡೆಸಿಕೊಡ್ಬೇಕಂತ ಕೇಳ್ಕೊತೇನೆ.
ದಯವಿಟ್ಟು ಕುತ್ಕೋಬೇಕು ಎಲ್ಲರೂ. ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಜಿಲ್ಲಾ ಪೊಲೀಸ್ ವತಿಯಿಂದ *ಮನೆ ಮನೆಗೆ ಪೊಲೀಸ್* ಕಾರ್ಯಕ್ರಮವನ್ನ ಇವತ್ತು ತಮ್ಮೆಲ್ಲರ ಸಮಕ್ಷಮ ಅಧಿಕೃತವಾಗಿ ಉದ್ಘಾಟನೆ ಮಾಡಿದಂಥ ಮಾನ್ಯ IGP ಸಾಹೇಬರಿಗೆ ತಮ್ಮೆಲ್ಲರ ವತಿಯಿಂದ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ. ಸರ್, ಒಂದು ವಿಚಾರ ಅಂತಂದ್ರೆ ಸರ್, ಇಲ್ಲಿ ಇದೇ ವೇದಿಕೆಯಲ್ಲಿ ಸರ್ಕಾರದ ಹಲವಾರು ಕಾರ್ಯಕ್ರಮಗಳಿಗೆ ನಾವು ಗೆಸ್ಟ್ ಅಂತ ಬಂದು ಕೂತಿದ್ವಿ ಸರ್. ಇಲ್ಲಿ ಈ ಕಾರ್ಯಕ್ರಮ ನಡೆಯೋಕ್ಕಿಂತ ಮುಂಚೆನೇ ಅರ್ಧ ಖಾಲಿ ಆಗಿರ್ತಿದ್ರು ಸರ್. ಆನಂತರ ಕಾರ್ಯಕ್ರಮ ನಡೆದು ಆನಂತರ ಉಳಿದ ಸಂಘಟಕರಷ್ಟೇ ಉಳಿತಿದ್ರು ಸರ್. ಅಂದ್ರೆ ನಮ್ಮ ಮನೆ ಮನೆಗೆ ಕಾರ್ಯಕ್ರಮವನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ ಸರ್. ಈಗ ಎಲ್ಲರೂ ಸ್ಪಂದನೆ ಮಾಡ್ತಾರೆ ಅಂತೇಳಿ ಈಗ ಅವರ ಹಾಜರಾತಿ ಇಷ್ಟೇ ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತೇಳಿ ಸಂದರ್ಭ ಹೇಳಿ ಬಯಸ್ತೇನೆ. ಈ ಕಾರ್ಯಕ್ರಮದ ರೂವಾರಿಗಳು ಪ್ರತಿಯೊಂದು ಹಂತದಲ್ಲಿ, ಅಂದ್ರೆ ಅದು ಬ್ಯಾನರ್ ಇರ್ಬೋದು, ಈ ಪಾಂಪ್ಲೆಟ್ ಇರ್ಬೋದು, ಅಥವಾ ಯಾವುದೇ ಕಾರ್ಯಕ್ರಮ ಅನ್ನೋ ಸಣ್ಣ ವಿಷಯ ಇರ್ಬೋದು, ಅದರ ಹಿನ್ನೆಲೆ, ಅದರ ಶಕ್ತಿ ಅಂತಂದ್ರೆ ನಮ್ಮ SP ಸಾಹೇಬರು, ನಿಂಬರ್ಗಿ ಸಾಹೇಬರು. ಅವ್ರು ಎಷ್ಟು ಮಟ್ಟಿಗೆ ಇನ್ವಾಲ್ವ್ಮೆಂಟ್ ಆಗ್ತಾರೆ ಅಂತ ಅನ್ನೋದ್ರ ಬಗ್ಗೆ ಈಗಾಗಲೇ ನಮ್ಮ ಸ್ನೇಹಿತರು ಬಹಳಷ್ಟು ಜನ ಹೇಳಿದ್ದಾರೆ.
ಅವ್ರಿಗೂ ಸಹ ನಾನು ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಈ ಕಾರ್ಯಕ್ರಮದ ಅಂಗವಾಗಿ ಮಾನ್ಯ SP ಸಾಹೇಬರು ಮಾನ್ಯ IG ಸಾಹೇಬರಿಗೆ ಒಂದು ನೆನಪಿನ ಸ್ಮರಣಿಕೆಯನ್ನ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿಸ್ಕೊಳ್ತೇನೆ. ಮಾನ್ಯ IG ಸಾಹೇಬರು ತಮ್ಮ ಒಂದು ಭಾಷಣದಲ್ಲಿ ಹೇಳಿದ್ರು, ಏನಾದರೂ ಆಗು, ಮಾನವನಾಗು ಹಾಗೂ ನಮ್ಮ ಪೊಲೀಸ್ ಕುಟುಂಬದ ಸದಸ್ಯನಾಗು ಅಂತೇಳಿ ತಮಗೆಲ್ಲರ ನಮ್ಮ ಯುವ ಮಿತ್ರರಿಗೆ ಹಾರೈಸಿದ್ದಾರೆ. ಅವ್ರಿಗೆ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತೀನಿ. ಆಮೇಲೆ ವೇದಿಕೆ ಮೇಲಿರುವ ನನ್ನ ಸ್ನೇಹಿತರಾದಂಥ ಮಾರಾಯಣವ್ರಿಗೆ ಸಹಿತ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಹಿರಿಯರಿಗೆ, ಆಮೇಲೆ ತಮ್ಮ ಅತ್ಯದ್ಭುತ ಒಂದು ಸಲಹೆ ಸೂಚನೆಗಳನ್ನ, ಆಮೇಲೆ ಈ ಒಂದು ಯೋಜನೆ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹೇಳಿದಂತ ಎಲ್ಲರಿಗೂ ಸಹಿತ ಹಾಗೂ ಹಿರಿಯರಿಗೆ, ವಿಶೇಷವಾಗಿ ಯುವಕರಿಗೆ ಎಲ್ಲರಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಒಂದು ಯಶಸ್ವಿಗೊಳಿಸಿದ್ದಕ್ಕಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳಿ ಬಯಸ್ತೇನೆ. ಆಮೇಲೆ ಹಾಗೂ ಈ ಕಾರ್ಯಕ್ರಮವನ್ನ ಯಶಸ್ವಿ ಆಗಲಿಕ್ಕೆ ನಮ್ಮ ಸ್ನೇಹಿತರಾದಂಥ ಮಾಧ್ಯಮ ಮಿತ್ರರು ಅವರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೇನೆ. ನಮ್ಮ ಅಧಿಕಾರಿಗಳು ಸಾಕಷ್ಟು ಶ್ರಮ ಪಟ್ಟಿದ್ದಾರೆ. ಅವರಿಗೂ ಸಹಿತ ಎಲ್ಲರಿಗೂ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಹೇಳ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ ಈ ಒಂದು ಕಾರ್ಯಕ್ರಮ ಮುಕ್ತಾಯ ಅಂತ ಹೇಳಿ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮ.